ಅಲ್ಲ, ನಿಮ್ಗೆ ಚೂರು ಗೊತ್ತಾಯ್ತಿಲ್ವಾ? ನನಗೆ ಎಷ್ಟು ಕೋಪ ಬರ್ತದೆ. ನೀವು ಯಾಕಂಗೆ ತೀರ್ಪು ಕೊಡಕ್ಕೆ ಹೇಳಿದಿರಿ ನೀವು? ಚೆನ್ನಾಗಿ ಹೇಳಿದ್ರಿ ಒಳೆಯ, ತಲೆ ಎಲ್ಲ ಬೋಳ್ಸಿ ಕತ್ತೆ ಮೇಲೆ ಮೆರವಣಿಗೆ ಮಾಡಿ ಅಂತ. ನೀ ಬರು ಹೇಳ್ಬೇಕು ತಾನೇ. ಅಲ್ಲ, ರಮೇಶ್ ಒಂದು ಏನು ತಪ್ಪಿದದು? ಹಾಳಾದ ಮೀನಾ ದರ್ದ್ರ ಮುಂಡೆ ಅವಳು ಬಂದ್ಬಿಟ್ಟು ಈಗ ಮಾಡಿದಿರಲ್ಲ, ನಿಮ್ಗೆ ಚೂರು ಗೊತ್ತಾಯ್ತಿಲ್ವ ರೀ? ಅದು ಯಾಕಂಗೆ ಮಾಡಕ್ ಹೋಗಿದ್ರಿ ನೀವು? ನಿಮಗೆ ಗೊತ್ತು ರಮೇಶ ಹೆಂಗೆ ಏನು ಅಂತವ. ನೀವು ನೋಡಿದ್ರೆ ಯಾಕಂಗೆ ಹಿಂಗೆ ಹೇಳಕ್ ಹೋಗಿದ್ರಿ? ಏನು ದಂಡ ಗಿಂಡ ಹಾಕಿ ಸುಟ್ಟು ಬಿಡ್ತಾನೆ ಬಿಟ್ಬಿಟ್ಟು ಏನಾಯ್ಕಿಲ್ಲ, ಆಮೇಲೆ ಬೇಜಾರಾಯ್ಕಿಲ್ವಾ ಜನ ಊರಲ್ಲೆಲ್ಲ ಮೆರವಣಿಗೆ ಮಾಡಿದ್ರೆ?
ಅಲ್ಲ ಕಣ್, ಅಲ್ಲಿ ನಿರ್ಧಾರ ನಾನು ಒಬ್ಬನೇ ತಗೊಳಕತ್ತದ? ಹಾಂ, ನಾಲ್ಕಾರು ಯಜಮಾನ್ರು ಇರ್ತಾರೆ, ಅವ್ರು ಹೆಂಗೆ ಹೇಳ್ತಾರೆ ಹಂಗೂ ಕೇಳಬೇಕು ನಾನು. ನಾನು ಒಬ್ಬನೇ ನಿರ್ಧಾರ ತಗೊಳಕತ್ತದ? ಅಲ್ಲ, ಏನೋ ನಮ್ಮ ಬಾವನ್ ಮಗ ಅಂದ್ಬಿಟ್ಟು ಹಂಗೆಲ್ಲ ಮಾಡಕತ್ತದ? ಚೆನ್ನಾಗಿ ಹೇಳ್ತಿದ್ದಿ. ತಪ್ಪು ಯಾರು ಮಾಡಿದ್ರು ತಪ್ಪಯ್ಯ. ಸುಮ್ಮನೆ ನಡಿ, ಕೆಲಸ ಮಾಡು ನೀನು. ಆಗ್ಲಿ, ನೀನು ಕೋಪ ಮಾಡ್ಕೊಂಡು ನಿಂತಿದ್ಯಲ್ಲ. ಸುಮ್ಮನೆ ಈಗ ಕೂಗಳು ಹರ್ಚಾಡಿದ್ರೆ ಏನೂ ಹೈಕಿಲ್ಲ, ತೀರ್ಪೆಲ್ಲ ಆಗೋಗದೆ. ಅವ್ನು ಗೊತ್ತಾಗ್ಬೇಡ್ದ? ಹಾಂ, ಅತ್ತೆಯವ್ರಿಗೆ ಹೊಡೆದ್ಬಿಟ್ಟು ನೀರೊಳಗೆ ಹಾಕಿದ್ದಾನಂತ ನಾವು ಸ್ವಲ್ಪ ಗೊತ್ತಾಗ್ಬೇಡ್ದ ಗಿರ್ಜಾ? ಅದಕ್ಕೇನು ಮಾತಾಡಕ್ಕಿಲ್ಲ ನೀನು. ಹಿಂಗೆ ತೀರ್ಪು ಕೊಟ್ಟಿದ್ದೀ ಅಂತ ನನ್ನ ಮೇಲೆ ಜಗಳಕ್ಕೆ ಬೀಳ್ತಾ ಇದೆಯಲ್ಲ ನೀನು.
ಅಲ್ಲ ಕಣ್ರಿ, ಅವ್ನು ಮಾಡ್ರ ತಪ್ಪ ಅವ್ನು ಅನುಭವಿಸ್ತಾನೆ, ಅವ್ರ ಕರ್ಮವ. ನೀವೇನಕ್ಕೆ ಹಿಂಗೆ ತೀರ್ಕೊಡಕ್ ಹೋಗಿದ್ದೀರಿ ನೀವು? ಥೂ, ನನ್ಗೆ ಹುಸಿ ಬೇಜಾರಾಯ್ತಾ? ಅದೇ ಈಗ ತಲೆ ಬೇರೆ ಬೋಳಿಸ್ತಾರ ಅಂತಾರ. ಯಾರು ತಪ್ಪು ಮಾಡೇ ಇರಕ್ಕಿಲ್ವಾ? ಊರಲ್ಲಿ ಎಷ್ಟು ಜನ ಎಷ್ಟು ಜನ ಕಟ್ಕೊಂಡು ಓಡೋಗಿಲ್ಲ, ಅವ್ರಿಗೆಲ್ಲವ ಹಿಂಗೆ ಮಾಡಿದ್ದೀರಾ?
ಅಲ್ಲ ಕಣ್ ಗಿರ್ಜಾ, ಇವರು ಒಂದ್ ತಪ್ಪು ಮುಚ್ಚಾಕಕ್ ಹೋಗಿ ಇನ್ನೊಂದ್ ತಪ್ಪು ಮಾಡ್ಕೊಂಡವ್ರೆ. ಹಿಂಗೆ ಬಿಟ್ಟು ನಾಳೆ ಇನ್ನೂ ಒಂದ್ ಮಾಡ್ತಾರೆ. ಸುಮ್ಮನಿರು, ತಪ್ಪಾದವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಸುಮ್ಮನೆ ಜಗಳಾಡಕ್ ಬರ್ಬೇಡ ನೀನು. ಅಲೆ ತೀರ್ಪೆಲ್ಲ ಕೊಟ್ಟಾಯ್ತು. ಸುಮ್ಮನೆ ಅಣ್ಣ ತಮ್ದಿರು ಅದು ಇದು ಅಂತ ಕೂತ್ಕೊಂಡ್ರೆ ಅದದ? ತಪ್ಪು ಯಾರು ಮಾಡಿದ್ರು ತಪ್ಪು ಯಾಕತೆ. ನಡಿ, ಏನಾದ್ರು ಕೆಲಸ ಇದ್ರೆ ಮಾಡಿ ನಡಿ ನೀನು.
ಇದೊಂದು ಚೆನ್ನಾಗಿ ಕಲ್ತಿದ್ದೀರಿ, ಏನಾದ್ರು ಕೆಲಸ ಇದ್ರೆ ಮಾಡಿ ಅಂತ. ಇಲ್ಲ ನಿಮ್ಮ ಕರೆಯಕ್ಕೆ ಬಂದಿದೆ, ಬನ್ನಿ ಕೆಲಸ ಮಾಡ್ಕೊಡಿ ಅಂತ. ಒಂದು ನೆಟ್ವಾಗ ನೇರವಾಗಿ ಒಂದು ತೀರ್ಪು ಕೊಡಕ್ಕಾಗ್ದವ್ರುವೆ ಚೇರ್ಮನ್ರು ಬೇರೆಯ, ಊರ್ ಚೇರ್ಮನ್ರು.
ಇಲ್ಲ ಕತೆ, ನನಗೆ ತೀರ್ಪು ಕೊಡಕ್ ಬರಕಿಲ್ಲ, ಏನು ಕೊಡಕ್ ಬರಕಿಲ್ಲ ಕತೆ. ಸರಿ ಕತ್ ಬಿಡು. ಅಲ್ಲ, ಈಗ ಏನಾಗೋಯ್ತು? ಅವ್ರು ಮಾಡ್ರೆ ತಪ್ಪು ಮಾಡೋನೆ ಅನ್ಭವಿಸ್ತಾನೆ ಬಿಡು. ನೀನೇನ್ ಈಗ ಹಂಗೆ ತಲೆ ಕೆಡ್ಸ್ಕೊ ಕೂತಿದ್ದಿ ನೀನು?
ಅಲ್ಲ ಕಣ್ಮರಯ್ಯ, ನಿಮ್ಗೆ ಒಂಚೂರು ಗೊತ್ತಾಯ್ತಿಲ್ವಾ? ಹೆಂಗ ಅನ್ಸಕ್ಕಿಲ್ಲ ಅವನಿಗೆ? ಹಾಳಾದವಳು ತಪ್ಪು ಮಾಡೋಳು, ಒಬ್ರಿಗೆ ಶಿಕ್ಷೆ ಕೊಡ್ದಂಬಿಟ್ಟು ಇವನ್ಗೂ ಯಾಕೆ ತಲೆ ಬೋಳ್ಸಕ್ ಹೇಳಿದಿರಿ? ಅವಳದು ತಾನೇ ತಪ್ಪು, ಅವನ್ಗೆ ಅವಳು ತಾನೇ ಹೊಡೆದಿದ್ದು. ನಾನು ಕರ್ಕೋಗ್ಬೇಕಾಯ್ತು ದರ್ದ್ರ ಮುಂಡೆಯ. ಕೈ ಕಾಲು ಮುರ್ದಾಕ್ ಕೂರ್ಸಿರಿ ಇವ್ನಿ. ಅವನ್ಗೆ ಹೆಂಗು ಹೊಡೆದ್ ಮಡ್ಗೋಳೆ ದರ್ದ್ರ ಮುಂಡೆ. ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರು ಹಂಗೆ ತಾನೇ. ಲೋಪರ್ ಮುಂಡೆ ಕಿತ್ತೋದ್ ನೋಡಿ. ಸರಿಯಾದ ಮಾನ್ಗೆಟ್ ಮುಂಡೆನೆ ಕಂತ ತಕೊಳ್ಳು, ಸರಿಯಾದ ಮಾನ್ಗೆಟ್ ಮುಂಡೆನೆಯ. ಅಲ್ಲ, ರಮೇಶನ್ಗೆ ಎಂತ ದುಷ್ಟ ಬುದ್ಧಿ ಬಂದ್ಬಿಡ್ತು, ಹೋಗಿ ಹೋಗಿ ನ್ಯಾಯ ಸಿಕ್ನಿಲ್ಲ ಅಂತ ಅವಳು ಸಂಘ ಮಾಡ್ಕೊಂಡು ನಿಂತಾನಲ್ಲ, ಮಾನ್ಗೆಟ್ ಮುಂಡೆ ಸಂಘ ಬಾ. ಕಿತ್ತೋದ್ ಮುಂಡೆ. ಥು.
ಹಾಳು ಮಾಡ್ಬಿಟ್ಲು ನಮ್ಮ ಅಣ್ಣನ ಮನೆ, ಹಾಳು ಮಾಡ್ಬಿಡ್ತಾ. ಅಷ್ಟು ಚೆನ್ನಾಗಿದ್ರು ಆಲೋಚನೆ ನಂಗೆ. ಏ ರಮೇಶ ಹೆಡ್ತಿ ಬಿಟ್ಟು ಕೊಡ್ತಿದ್ದಿಲ್ಲ ಏನೇ ಆದ್ರೂ. ಈಗ ಹೆಡ್ತಿನೇ ಬಿಟ್ಬಿಟ್ಟು ಅವಳು ಸವಾಸ ಮಾಡ್ಕೊಂಡು ಕೂತವನೆ ಅಂದ್ರೆ ಹೆಂಗ್ ಮಾಡಿಲ್ಲ. ಮಾಟ ಮಂತ್ರ ಮಾಡ್ತಾಳೆ ಇದ್ರದ್ರ ಮುಂಡೆ, ಮಾಟ್ಗತಿ ಮುಂಡೆ.
ಸರಿ, ನನಗೆ ಕೆಲಸ ಅದೇ, ಏನೋ ಮಾತಾಡ್ಕೊ ಬರ್ತೀನಿ ತಾಡು.
ಅಲ್ಲ, ನನ್ನ ಮಾತನ್ನು ತಲೆಗೆ ಹಾಕೊಳಕಿಲ್ಲ, ಏನೂ ಇಲ್ಲ ಸರಿ ಕತೆ. ಈಗ್ಲೂ ಏನು ಕಾಲ ಮಿಂಚಿಲ್ಲ. ಕತ್ತೆ ಮೇಲೆ ಕೂರಿಸಿ ಮೆರವಣಿಗೆ ಮಾಡಬೇಡಿ ಅಂತ ಹೇಳಿ ನಿಮ್ದು ಅಮ್ಮಯ್ಯ. ಏನಾರು ಹೆಚ್ಚು ಗಿಚ್ಚು ಕಡಿಮೆ ಮಾಡಿ ಹಿಡ್ಕೊಬಿಟ್ಟಾನ ಆಮೇಲೆ. ಅವನು ಭಾರಿ ಬೇಜಾರು ಮಾಡ್ಕೊತಾನೆ, ಆಗ್ಲಿಂದ ನೋಡಿಲ್ವಾ? ಹಂಚ್ತಾನೆ, ಮರ್ಯಾದೆಗೆ ಹಂಚ್ತಾನೆ ಕತೆ ನಿಮ್ದು ಅಮ್ಮಯ್ಯ. ಅಲ್ಲ, ಮಾತಾಡಿದ್ರು ನೀವು ಹಂಗೆ ಒಯ್ತಾ ಕೂತಿದ್ದೀರಲ್ಲ. ಅಲ್ಲ, ಉಸಿ ಹೇಳಿದ್ದ ಉಸಿ ಕೇಳಿಸ್ಕೊಳ್ಳೋದು ಯಾಕಂಗ ಆಡ್ತಾ ಇದ್ದೀರಿ ನೀವು? ಅಲ್ಲ, ಇವ್ರು ಎಂತ ನ್ಯಾಯ ತೀರ್ಮಾನ ಕೊಟ್ಟಿದ್ರು, ಯಾವ ತೀರ್ಪು ಕೊಟ್ಟಿದ್ರು? ತಪ್ಪು ಮಾಡಿರೋದು ನೋಡಿದ್ರೆ ಅವಳಿಗೆ ಹುಗಿಬೇಕು ಅಂತಿದ್ರಲ್ಲಿ ರಮೇಶನ್ಗೂ ಏನ್ ಮಾಡಕ್ಕೆ ತಪ್ಪು ಅವಳದು ತಾನೇ? ಎಲ್ಲ ತಪ್ಪು ಅವಳು ಮಾಡಿಕೊಂಡು ಇವನ್ಗೆ ಶಿಕ್ಷೆ ಕೊಟ್ಟಿದಾರು ಅಂತ ನಾನು ಕೇಳ್ತಿರೋದು. ನ್ಯಾಯ ತೀರ್ಮಾನ ನೆಟ್ಟು ಮಾಡಕ್ ಬಂದ್ರೆ ಮಾಡ್ಬೇಕು. ಊರವರೆಲ್ಲ ದೊಡ್ಡ ಮನ್ಸು ಅದು ಸೇರ್ಕತಾರೆ. ಅವ್ವ ಏನ್ ಮಾಡ್ತಿದ್ದಾಳು ಇಂಥ ತೀರ್ಪು ಕೊಡಗಂಟ? ಥೂ, ಹಾಳಾಗೋಗತ್ತಾಗಿ. ಅಲ್ಲ, ನಿಂತ್ಕೊಳ್ಳಿ, ಇವ್ರ ಜೊತೆಗೆ ಆಡಿ ಹಾಡಿ ಸಾಕಾಯ್ತದೆ. ಅಲ್ಲ, ಅದಕ್ಕೆ ಬೇರೆ ಬಾರಿ ಬೇಜಾರ್ ಮಾಡ್ಕೊ ಕೂತವಳೆ, ಹಿಂಗ ಆಗೋಗದಲ್ಲ ಅಂತ. ಇವ್ರು ಹಿಂಗ ಆಡ್ದ ಕೂತವ್ರಲ್ಲ. ಅತ್ತೆ, ಬ್ಯಾಡ ಅನ್ನಿ. ತಲೆ ಬೀಳಿಸ್ತಾ ಕೂತವ್ರೆ ರಮೇಶನ್ಗೆ ಊರ್ ಮಧ್ಯದಲ್ಲಿ. ಬ್ಯಾಡ ಅನ್ನಿ, ಜನಗಳೆಲ್ಲ ಒಬ್ರು ಇತ್ತಾಗೆ ನೋಡ್ತವ್ರೆ ಕಣತೆ. ಮಾಡ್ರ ತಪ್ಪಕ್ಕೆ ಅನುಭವಿಸ್ತಾನೆ ಕತೆ. ಸುಮ್ಮನೆ ನಿಂತ್ಕೊ ನೀನು. ಬರ್ಬೇಡ ಅನ್ನಿಲ್ವಾ ನೀನ? ಹಿಂಗ ಆಡ್ತಿದಿ ಅಂತಾನೆ ಬರ್ಬೇಡ ಅಂದ್ರುವೆ ಬಂದ್ ನಿಂತಿದಿ.
ಹಾ, ಈಗ ಮೀನು ತಲೆ ಬೋಳ್ಸಿ. ಮಾಡ್ರ ತಪ್ಪ ಅವ್ರು ಅನುಭವಿಸ್ಬೇಕು ಕತೆ, ತಿಳ್ಕೋಬೇಕು ಊರವ್ರೆಲ್ಲವ. ಇಂಥ ತಪ್ಪು ಮಾಡಕ್ ಹೋಗ್ಬಾರ್ದು. ಒಂದ್ ಜೀವ ತೆಗಿತೀನಿ ಅಂದ್ರೆ ಏನ್ ಅರ್ಥ? ಅದು ಅಲ್ದನೆಯ ಒಳೆ ಒಳಕ್ ಬೇರೆ ತಕೋಗ ಹಾಕವ್ರೆ ನೀರೊಳಕ್ಕೆ. ಜೀವ ಅಂದ್ರೆ ಕಂಡವ್ರ ಜೀವದ ಮ್ಯಾಗ ಬೆಲೆ ಇಲ್ಲ. ಏನು ಇವ್ರ ಅಪ್ಪಂದು ಅದು. ಕಂಡವ್ರ ಜೀವ ಅಂದ್ರೆ ಯಾವನ್ಗೂ ಹಕ್ಕಿಲ್ಲ ಕಂಡವ್ರ ಜೀವ ತೆಗಿಯಕ್ಕೆ. ಅಂತ್ಯದ್ರಲ್ಲಿ ವಯಸ್ಸಾಗಿರ ಮುತ್ಕಿ ಜೀವ ತೆಗಿಯಕ್ ಬಂದವ್ರು ಇದ್ದಾರದ್ರು ನನ್ನ ಮಕ್ಕಳು. ಇವತ್ತು ಒಬ್ರದ್ ಮಾಡಿದ್ರೆ ನಾಳೆ ಇವ್ರು ನೋಡ್ಬಿಟ್ಟು ಇನ್ನೂ ಹತ್ತಾರು ಜನ ಮಾಡ್ತಾರೆ. ಎದ್ರುಕೆ ಇರ್ಬೇಕು, ಎದ್ರುಕೆ. ಒಬ್ರು ಜೀವ ತೆಗಿತೀವಿ, ಒಬ್ರಿಗೆ ಸಾಯಿಸ್ತೀವಿ ಅಂದ್ರೂ ಎದ್ರುಕೆ ಭಯ ಬೇಕು. ನೀನು ಒಬ್ರ ಮೇಲೆ ಕೈ ಎತ್ತಕ್ಕೂ ಕೈ ನಡ್ಕ ಬರ್ಬೇಕು. ಹಂಗ್ ಮಾಡಿ ದರ್ದ್ರ ನನ್ನ ಮಕ್ಳಿಗೆ.
ಒಬ್ಬೊಬ್ರಿಗೂ ಸರಿಯಾಗಿ ಮಾಡ್ತೀನಿ. ದರ್ದ್ರ ಮುಂಡೆ ಮಕ್ಳಿಗೆ ಸರಿಯಾಗಿ ಮಾಡ್ತೀನಿ ನಾನು. ಈಗಲೇ ಸಪ್ತ ಮಾಡೋದು, ಇವ್ರ ಮನೆಗೆ ಹೋಗಿ ಸರಿಯಾಗಿ ಮಾಡ್ತೀನಿ. ಆ ಕಿವುಡ್ ಮುಂಡೆ ಅಲ್ಲ, ಕಿವುಡ್ ಮುಂಡೆ ನಾಟಕ ಆಡ್ತಾಳೆ, ಕಿವಿಯೆಲ್ಲ ನಾಟಕ ಕೇಳ್ತಾವೆ. ದರ್ದ್ರ ಮುಂಡೆಗೆ ಕಿವುಡಿ ಕಿವುಡಿ ಅಂತಂದೀಯ. ಮಾಡ್ತೀನಿ, ಅವಳನ್ನ ಹುಟ್ಟಿನಿಲ್ಲ ಅನ್ಸ್ತೀನಿ. ಕಾಯ್ತೀನಿ, ನನಗೂ ಟೈಮ್ ಬರ್ತದೆ. ಅಲ್ಲಿ ಗಂಟವ ಕಾಯ್ತೀನಿ ನಾನು. ದರ್ದ್ರ ಮುಂಡೆ ಅಲ್ಲ, ನಾನೇ ನಾನೇ ದಡ್ಡ ಮುಂಡೆ ಮಾಡ್ಕೊಂಡಿದ್ದು ತಪ್ಪು. ಒಡೆದು ಒಡೆದೆ ಸರಿಯಾಗಿ ನನ್ನ ನಾಲ್ಕು ಬಾರಿಸ್ಬೇಕಾಯ್ತು. ನೀರೊಳಗೆ ಎಸೆದ ಬದಲು ಮುಳುಗಿಸ್ಬಿಟ್ಟು ಆಮೇಲೆ ಜೀವ ಹೋದ್ಮೇಲೆ ನೀರೊಳಗೆ ಬಿಡ್ಬೇಕಾಯ್ತು. ನಾವೆಲ್ಲ ಸತ್ತೋಗಳೆ ಮುದುಕಿ ಅಂತ ನಾವು ಅನ್ಕೊಂಡ್ರೆ ದರ್ದ ಮುಂಡೆ ಬದ್ಕ ಬದ್ಕ ಬಂದವಳೆ. ಗಟ್ಟಿ ಪಿಂಡ ಮುಂಡೆದು, ಗಟ್ಟಿ ಪಿಂಡ. ಹಾಂ, ಈ ಕಾಲಕ್ಕೆ ಸಾಯಕ್ಕಿರಕಂತಕೋ. ಹಿಂಗೆ ಹೊಟ್ಟೆ ಉರ್ಸೋರೆ ನಮ್ಮನ್ನೆಲ್ಲವ. ಎಲ್ಲಿ ಸತ್ತಳು? ಅನ್ಭವ್ಸು ಸಾಯ್ತಾಳೆ ಅವಳು. ಅನ್ಭವ್ಸಿ ದರ್ದ್ರ ಮುಂಡೆ ಸರಿಯಾಗಿ ಅನ್ಭವಿಸ್ತಾಳೆ ನೋಡ್ಕೋ. ಹಾಂ, ಏನು ಅನ್ಕೊಂಡಿದ್ದಾಳೆ ಇವಳು?
ಅನುಭವಿಸೋದು ಅನುಭವಿಸ್ತಾ ಸುರ್ಸೆಗೆ ಅನುಭವಿಸ್ತಾಳೆ ಗೋಡೆ ಮುಂಡೆ. ಥೂ, ತರಬೇಸಿ ಮುಂಡೆ. ಮನೆಗೆ ಹೋಗಿ ಇವಳು ಮನೆ ಸರ್ವನಾಶ ಮಾಡಿಲ್ಲ ಅಂದ್ರೆ ಕೇಳು. ಅವಳ ಮನೆಯ ಹೋಯ್ತೀನಿ, ಬಿಡಕ್ಕಿಲ್ಲ. ಏನು ಇದಕ್ಕೆ ಹೆಂಗಾಡಿಯ ಬರ್ತೀನಿ ನಿನ್ನ ಮನೆಗೆ. ನಿನ್ನ ಮನೆಗೆ ಬಂದು ನಿನ್ನೆ ನಿನ್ನೆ ಹುಟ್ಟಿನಿಲ್ಲ ಅನ್ಸ್ತೀನಿ ಇದ್ದದ್ರ ಮುಂಡೆ. ಏ ಬಿಡು ನನ್ನ.
ಏ, ತಲೆ ಬೋಳ್ಸಿ, ಅವಳು ಹೇಳ್ತಾಳೆ ಅನ್ಬಿಟ್ಟು ಹಂಗೆ ಕುತ್ಕೋಬೇಡಿ.
ಅದ ನಿಮಗೆ ಒಂದು ಹೆಣ್ಣು ಸ್ವಲ್ಪ ತಡ್ತೆ ಬಿಡಕ್ಕಿಲ್ಲ. ಆ ಮಯಕ್ಕೆ ಸಿಕ್ಕುದು ಅಂದ್ಬಿಟ್ಟು ನನ್ನ ಮಗಳಿಗೆ ಇಂಥ ಇಂಥ ಪರಿಸ್ಥಿತಿ ಮಾಡಿದ್ದೀರಾ. ಸರ್ವ ನಾಶ ಆಗೋಯ್ತಿದ್ದೀರಿ, ಸರ್ವ ನಾಶವ. ನೀವು ಹಂಗೆ ಇರಕ್ಕಿಲ್ಲ. ಊರಲ್ಲಿರೋರೆಲ್ಲ ಸೇರ್ಕೊಂಡು ಏನು ಒಂದ್ ನಾಲ್ಕು ಕಸ ನಾಯಿಗೆ ಬಿಸಾಕಂಗೆ ಬಿಸ್ಕಿಸ್ಕೆಟ್ ಹಾಕಿರ್ಬೇಕು. ಅದಕ್ಕೆ ಅಲ್ಲವಾ ಆ ಮುದ್ಕಿ ಪರವಾಗಿಯ ನಿಂತಿದ್ದೀರಿ ನೀವು. ನನ್ನ ಚಿಂದಂತ ಮಗಳಿಗೆ ನೀವು ಹಿಂಗೆ ಹಿಂಗೆ ಕೊಟ್ರೆ ನೀವು ಶಿಕ್ಷೆಯ ಉದ್ಧಾರ ಆಯ್ತಿಲ್ಲ. ನೀವು ಹಾಳಾಗೋಯ್ತಿದ್ದೀರಿ, ಹೆಕ್ಕುಟ್ಟೋಯ್ತಿದ್ದೀರಿ, ಮನೇಲಿರೋ ವಂಶನೆಲ್ಲ ತಿನ್ಕೊಂಡು ಕುತ್ಕೊತಿದ್ದೀರಿ ನೀವು.
ಸಾಕೋಕತೆ, ಮುಚ್ಚು ಮುಚ್ಚು ಬಾಯ, ಸಾಕೋಕತೆ. ನಾವು ಕಂಡಿವಿ ಕತೆ. ಹ್ಞೂ, ತಿನ್ಕ ಕುತ್ಕೊಬಿಡ್ತೀವಿ. ಹೇಳ್ನಿಲ್ವಲ್ಲ ನೀನು ಅನ್ಬಿಟ್ಟು ಕಾಯ್ಕ ಕೂತಿದ್ದೋ. ಈಗ ಬಂದು ಹೇಳ್ದಲ್ಲ, ಸರಿ ಆಯ್ತದೆ ಬಿಡು. ಬಂದು ಹೇಳಿದ್ಮೇಲೆ ಗೊತ್ತಾಗ್ಬೇಕು ಹೆಂಗ್ ನೋಡ್ಕೋಬೇಕು ಮಗಳ, ಹೆಂಗ್ ಇರ್ಸ್ಕೋಬೇಕು. ಹಾ, ಒಂದ್ ನಾಲ್ಕು ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು. ಕೈಲಿ ಎಷ್ಟಾಯ್ತದೆ ಅಷ್ಟೇ. ನೀನೇ ಮನೆ ಹಾಳು ಮಾಡಕ್ಕೆ ನೀನೇ ಸಪೋರ್ಟ್ ಮಾಡಿದ್ರೆ ಇನ್ನೇನಾದದು? ಜೀವನ ಹಾಳಾಗ್ದಾನೆಯ. ಏನು ದೇವತೆ ನೋಡು ನೀನು. ಇಲ್ಲ ಭಾರಿ ಒಳ್ಳೆ ಮನ್ಸೆ ನೀನ್. ಸಾಪ್ ಹಾಕಿದ ತಕ್ಷಣ ತೆಗ್ದ್ಬಿಟ್ಟು ನಮ್ಮ ವಂಶ ಎಲ್ಲ ಹಾಳಾಗೋಯ್ತದೆ. ಸುಮ್ನೆಯ ನಿಂತ್ಕೊಬಿಡು, ನಿಂತ್ಕೊತವ. ಬಾಯಿಗೆ ಬಂದಂಗ ಮಾತಾಡ್ಬೇಡ.
ಹ್ಞೂ, ನಾವು ಮಾತಾಡಿದ್ರೆ ಬಾಯಿಗೆ ಬಂದಂಗೆಯ. ನೋಡ್ತೀನಿ, ಕಾಯ್ತೀನಿ ಕಾಯ್ತೀನಿ. ನಿಮ್ಮ ಅಂಶ ಎಲ್ಲವ ಹೆಂಗ್ ಹಾಳಾದದ್ದು ಅದನ್ನೇ ನೋಡ್ತೀನಿ ನಾನು. ಥು, ನಿಮ್ ಹೇಗೆ ಬೆಂಕಿ ಹಾಕ. ಒಂದ್ ಹೆಣ್ಗೆ ಹಿಂಸೆ ಕೊಡ್ತಾ ಇದ್ದೀರಲ್ಲ ಎಲ್ಲ ಸೇರ್ಕೊಂಡು. ನೀವು ಒಂದು ದೊಡ್ಡ ಗಂಡ್ಸ, ನಿಮ್ದು ಒಂದು ನ್ಯಾಯ, ನಿಮ್ದು ಒಂದು ತೀರ್ಮಾನ. ಥು, ನಿಮ್ ನ್ಯಾಯ ತೀರ್ಮಾನಕ್ಕೆ ನಾನು ಜೋಡ್ಸಿ ಕಾಕ. ನಿಮ್ ನ್ಯಾಯಕ್ಕೆಲ್ಲವ ಮೆಟ್ತಕ ಹೊಡಿಬೇಕು ಮೆಟ್ಟ. ಓ ಏಯ್, ಮುಚ್ಚು ಸಾಕು ಬಾಯ. ಈಗ ಜೋಡ್ಸಿಗೆ ಹಾಕ್ತಾರ ತಾನೆ ಜೋಡ. ನೆಟ್ವಾಗಿ ಇರೋಳಗ್ ನೆಟ್ವಾಗಿ ಬುದ್ಧಿ ಹೇಳ್ಕೊಡಕ್ಕಾಗ್ದಾನೆಯ ನಿಂತವಳೆ ನೋಡು ನೋಡು. ತಪ್ಪು ಮಾಡೋಳೆ ಏನು ಅಂತ ಒಂದ್ ಸ್ವಲ್ಪ ಮುಜುಗರ ಇಲ್ದಾನೆಯ ಹೆಂಗ್ ಹಾಡ್ತಾ ನಿಂತಿದ್ದಾಳು. ಏನ್ ನಿನ್ ಮಗಳು ಬಾಯಿ ಗನಂದಾರಿ ಕೆಲಸ ಮಾಡೋಳು ನೋಡು. ನಮ್ಗೇನು ಕೆಲಸ ಇಲ್ಲ, ಅದಕ್ಕೆ ಅವಳಿಗೆ ಶಿಕ್ಷೆ ಕೊಡ್ತಾ ಕೂತೀವಿ. ನನ್ನ ಮಗನ್ ನೋಡಿದ್ರೆ ನನ್ನ ಕಣ್ಣು ಚುರುಕಂತ ಕೂತದೆ. ನನ್ನ ಮಗನ್ ನೋಡಿದ್ರೆ ಯಾವ ಮುಖ ಒತ್ಕ ಕೂತವನೆ ನನ್ನ ಮಗ. ಜೀವ ಹೋದಂಗಾಯ್ತದೆ ನನ್ನ ಜೀವ. ಥು, ನಂದು ಒಂದು ಬಾಳು. ನನ್ನ ಮಗನ್ನ ನಾನು ರಸ್ತೆ ತೆಗಿ ನಿಗ್ರುಕ ಬಿಡ್ಬೇಕು, ನಿಗ್ರುಕತವ. ಯಾರ್ಯಾರ್ದು ಸಹವಾಸ ಮಾಡ್ಕೊಂಡು ಮಾಡ್ಬಾರ್ದಲ್ಲ ಮಾಡ್ಬಿಟ್ಟು ಹಿಂಗೆ ಅನ್ಭವಿಸ್ತಾ ಕೂತವ್ನೆ, ಅನ್ಭವಿಸ್ತಾವ. ರತ್ನಿ ಯಾವತ್ತು ಹೇಳಿದ್ದು, ನಾ ಏನಾದ್ರು ಅವ್ನಿಗೆ ಬೋಧಿ ಮಾಡಿ ಹಾಡಿದ್ರೆ ಇವತ್ತಿನ ಪರಿಸ್ಥಿತಿ ಅವ್ನು ಕಾಯ್ತಿತ್ತಿಲ್ವೇನೋ. ನನ್ನ ಮಗ ನೋಡಿದ್ರೆ ನಂಗೆ ಹೊಟ್ಟೆ ಉರಿತದೆ ಕಣಪ್ಪ, ಹೊಟ್ಟೆ ಉರಿತದೆ. ಇವಳಂತೂ ಮಾನ ಮರ್ಯಾದೆ ಇಲ್ಲದಳ ಹಂಗೆ ಕಿರ್ಚ್ತಾ ಕೂತಾಳೆ. ನನ್ನ ಮಗ ನೋಡು, ಕಣ್ಸಾಗಿ ಅವ್ನು ಮಾತಾಡಿಲ್ಲ, ತಲೆ ಬಗ್ಗಿಸ್ಕ ಕೂತವನಲ್ಲ. ಅತ್ತೆ ಹೇಳಿದ್ರು ಕೇಳಲಿಲ್ಲ.
ನನಗೆ ಕಣ್ಣಲ್ಲಿ ನೋಡೋದಕ್ಕೆ ನಿಗ್ರಕ ಹೊಡ್ಬೇಕು ನಾನು, ನಿಗ್ರಕತ್ತವ. ಎತ್ಕೊಳ್ಳು, ಏನು ಮಾಡೋಕ್ಕಾಗದು, ಏನು ಮಾಡೋಕ್ಕಾಗದು? ಕಳ್ ಚುರುಕಂತದೆ. ಮಕ್ಳು ತಪ್ಪೇ ಮಾಡಲಿ ಏನೇ ಮಾಡಲಿ ಮಕ್ಕಳು ತಾನೆ. ಅತ್ತೆನೂ ಹೇಳಿದ ಮಾತು ಕೇಳಲಿಲ್ಲ, ನ್ಯಾಯ ಕೊಟ್ಬಿಟ್ರು. ಅವರು ಗಿರ್ಜಾ ಗಂಡನರುವೆ ನ್ಯಾಯ ತೀರ್ಮಾನದವ್ರು ಒಂದೆರಡು ಮಾತನಾರು ಹೇಳ್ಬೋದಾಗಿತ್ತು. ಅವ್ರು ಕೊಟ್ಟಿದ್ದ ತೀರ್ಪನೆಯ ಕೊನೆ ಅಂತ ಹೇಳ್ಬಿಟ್ರಲ್ಲ. ಗಿರ್ಜನ್ಗೂ ಹೇಳ್ಬಿಟ್ಟು ಬಂದೀವಿ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ಏನಾದ್ರು ಮಾತಾಡು ನಿನ್ ಗಂಡನ ಜೊತೆಗೆ ಅಂತ. ಕನಕ್ಕೆ ಮಾತಾಡ್ತೀನಿ, ತಲೆ ಕೆಡಿಸ್ಕೊಬೇಡ ಅಂತಂದು. ಏನು ಮಾತಾಡಿದ್ಲ, ಏನು ಮಟ್ಟದ್ಲ ಕಣೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರತ್ತ ಮತ್ತೆ.